ಕಿಡಿ ಸಣ್ಣದಾದರೂ ಕಾಡೆಲ್ಲವನ್ನೂ ಸುಡುತ್ತದೆ ಎಂಬುದು ಬಹಳ ಅರ್ಥಗರ್ಭಿತವಾದ ಕನ್ನಡಗಾದೆ. ಇದರ ವಿಸ್ತರಣೆ ಹೀಗಿದೆ. ಕಿಡಿ ಸಣ್ಣದಾದರೂ ಕಾಡೆಲ್ಲವನ್ನೂ ಸುಡುತ್ತದೆ. ಒಂದು ವಿಶ್ಲೇಷಣೆ. ಈ ಗಾದೆಯು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಒಂದು ವಿಷಯ ಅಥವಾ ಕ್ರಿಯೆಯು ದೊಡ್ಡದಾದ ಮತ್ತು ವ್ಯಾಪಕವಾದ ಪರಿಣಾಮಗಳನ್ನು ಬೀರಬಲ್ಲದು ಎಂಬುದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಇಲ್ಲಿ ಕಿಡಿಯು ಸಣ್ಣ, ಅಲ್ಪ ಅಥವಾ ಪ್ರಾರಂಭಿಕ ಹಂತದ ವಿಷಯವನ್ನು ಪ್ರತಿನಿಧಿಸುತ್ತದೆ. ಅದು ಒಂದು ಚಿಕ್ಕ ತಪ್ಪು, ಒಂದು ಸಣ್ಣ ನಿರ್ಲಕ್ಷ್ಯ, ಒಂದು ಕೆಟ್ಟ ಆಲೋಚನೆ ಅಥವಾ ಒಂದು ಸಣ್ಣ ಪ್ರಯತ್ನವಾಗಿರಬಹುದು. ಕಾಡು ಎನ್ನುವುದು ವ್ಯಾಪಕವಾದ ಪರಿಣಾಮಗಳು, ದೊಡ್ಡ ಪ್ರಮಾಣದ ಸಮಸ್ಯೆಗಳು ಅಥವಾ ಒಂದು ಸಂಪೂರ್ಣ ವ್ಯವಸ್ಥೆ ಅಥವಾ ಸಮುದಾಯವನ್ನು ಸೂಚಿಸುತ್ತದೆ. ಈ ಗಾದೆಯು ಹಲವಾರು ಸಂದರ್ಭಗಳಲ್ಲಿ ಅನ್ವಯಿಸುತ್ತದೆ. ಸಣ್ಣ ತಪ್ಪುಗಳ ದೊಡ್ಡ ಪರಿಣಾಮ. ಕೆಲವೊಮ್ಮೆ ನಾವು ಮಾಡುವ ಸಣ್ಣ ತಪ್ಪುಗಳು ಅಥವಾ ನಿರ್ಲಕ್ಷ್ಯಗಳು ದೊಡ್ಡ ಅನಾಹುತಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಒಂದು ಚಿಕ್ಕ ವಿದ್ಯುತ್ ಕಿಡಿಯು ಇಡೀ ಕಟ್ಟಡವನ್ನು ಸುಡಬಹುದು ಅಥವಾ ಒಂದು ಸಣ್ಣ ಸುಳ್ಳು ಇಡೀ ಸಂಬಂಧವನ್ನು ಹಾಳುಮಾಡಬಹುದು. ಕೆಟ್ಟ ಆಲೋಚನೆಗಳು ಮತ್ತು ನಡವಳಿಕೆಗಳು. ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಹುಟ್ಟುವ ಸಣ್ಣ ನಕಾರಾತ್ಮಕ ಆಲೋಚನೆಗಳು ಅಥವಾ ಕೆಟ್ಟ ಉದ್ದೇಶಗಳು ಕ್ರಮೇಣ ದೊಡ್ಡ ಪ್ರಮಾಣದ ದುಷ್ಕೃತ್ಯಗಳಿಗೆ ಕಾರಣವಾಗಬಹುದು. ಸಮಾಜದಲ್ಲಿ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗುವ ಭ್ರಷ್ಟಾಚಾರ ಅಥವಾ ತಾರತಮ್ಯವು ಇಡೀ ವ್ಯವಸ್ಥೆಯನ್ನು ಹಾಳುಮಾಡಬಹುದು. ಪ್ರಯತ್ನಗಳ ಮಹತ್ವ. ಈ ಗಾದೆಯನ್ನು ಸಕಾರಾತ್ಮಕ ದೃಷ್ಟಿಕೋನದಿಂದಲೂ ನೋಡಬಹುದು. ಒಂದು ಸಣ್ಣ ಪ್ರಯತ್ನ, ಒಂದು ಚಿಕ್ಕ ಒಳ್ಳೆಯ ಕೆಲಸ ಅಥವಾ ಒಂದು ಹೊಸ ಆಲೋಚನೆಯು ದೊಡ್ಡ ಬದಲಾವಣೆಗಳಿಗೆ ನಾಂದಿ ಹಾಡಬಹುದು. ಮಹಾತ್ಮ ಗಾಂಧಿಯವರ ಅಹಿಂಸಾ ಚಳುವಳಿ ಒಂದು ಸಣ್ಣ ಪ್ರಯತ್ನವಾಗಿ ಪ್ರಾರಂಭವಾಗಿ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿತು. ಮುಂಜಾಗ್ರತೆ ಮತ್ತು ಜವಾಬ್ದಾರಿ. ಈ ಗಾದೆಯು ನಮಗೆ ಎಚ್ಚರಿಕೆ ಮತ್ತು ಜವಾಬ್ದಾರಿಯ ಮಹತ್ವವನ್ನು ಕಲಿಸುತ್ತದೆ. ಸಣ್ಣ ವಿಷಯಗಳನ್ನು ನಿರ್ಲಕ್ಷಿಸದೆ ಅವುಗಳ ಬಗ್ಗೆ ಎಚ್ಚರ ವಹಿಸಿದರೆ ದೊಡ್ಡ ಸಮಸ್ಯೆಗಳನ್ನು ತಡೆಯಬಹುದು. ಒಟ್ಟಾರೆಯಾಗಿ, ಕಿಡಿ ಸಣ್ಣದಾದರೂ ಕಾಡೆಲ್ಲವನ್ನೂ ಸುಡುತ್ತದೆ ಎಂಬ ಗಾದೆಯು ನಮ್ಮ ಪ್ರತಿಯೊಂದು ಕಾರ್ಯ, ಮಾತು ಮತ್ತು ಆಲೋಚನೆಯು ಎಷ್ಟು ಮಹತ್ವದ್ದು ಎಂಬುದನ್ನು ತಿಳಿಸುತ್ತದೆ. ಸಣ್ಣ ವಿಷಯಗಳನ್ನು ಅಲ್ಪವೆಂದು ಭಾವಿಸದೆ ಅವುಗಳ ಪರಿಣಾಮಗಳ ಬಗ್ಗೆ ಅರಿವಿರಬೇಕು ಮತ್ತು ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಎಂಬುದೇ ಇದರ ಸಾರಾಂಶ.